ಹಾವಾಡಿಗ. ಪ್ರಪಂಚದಲ್ಲಿ ಎಂತೆಂಥ ಹಾವುಗಳೈತೆ. ಕ್ಯಾರೆ ಹಾವು, ಬುಸ್ ಬುಸ್ ನಾಗರಾವು, ಹೆಬ್ಬಾವು, ನೀರಾವು, ಎಂತೆಂಥವರು ಹಾವು ಹಿಡಿತಾರೆ. ಆದರೆ ನಂತರ ಯಾವನೂ ಹಿಡಿಯಲ್ಲ. ನಾನೇನು ನಾಯಿ ಹಿಡ್ದಂಗೆ ಹಿಡಿಯಲ್ಲ, ಅವನ ಕೈ ಹಾಕ್ಬಿಟ್ಟು ಹಂಗೆ ಎಳೆದು ಬಿಡ್ತೀನಿ. ಏ ಸುಮ್ಮನೆ ಏನು ನನ್ನ ಹಾವು ಹಿಡಿಯಲ್ಲ, ಎಲ್ಲದಕ್ಕೂ ರೇಟ್ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ. ನಾವುಗ ನಾಗರಾವ್ಗೆ ಐದು ಸಾವಿರ, ಕ್ಯಾರಾವ್ಗೆ ಮೂರು ಸಾವಿರ, ಹೆಬ್ಬಾವ್ಗೆ ಇಪ್ಪತ್ತು ಸಾವಿರ, ಕೊಳಕ್ ಮಂಡ್ಲ ಅದಕ್ಕೆ ಎಂಬತ್ತು ಸಾವಿರ. ಯಾಕೆ ಅದೇನಾದ್ರು ಕಚ್ಬಿಟ್ರೆ ಅಥವಾ ಬಡಿದ್ಬಿಟ್ರೆ ಮೈಯೆಲ್ಲ ಕೊಳೆತು ಹೋಯ್ತದೆ. ಅದಕ್ಕೋಸ್ಕರ ಏನು ಮಾಡೋದು, ಇವತ್ತು ಯಾವುದು ಗಿರಾಕಿನೂ ಸಿಗ್ತಾಯಿಲ್ಲ, ಹಾವು ಸಿಗ್ತಿಲ್ವಲ್ಲಪ್ಪ ಈ ಊರಲ್ಲಿ. ಮತ್ತು ಏನು ಮಾಡೋದು, ಹೊಟ್ಟೆ ಪಾಡಿಗೆ ಏನಾದ್ರು ಹುಡುಕ್ಲೇಬೇಕಲ್ಲ. ಹ್ಞೂ
ಗುರುಗಳೇ ಹಾವು! ಗುರುಗಳೇ ನೀವೇ ಹಾವು ಹಿಡಿಯೋರು, ನೀವೇ ಎದ್ಕೊಂಡ್ರಿ ಹೆಂಗೋ ಗುರುಗಳೇ.
ಏ ಎಲ್ಲಿ ಎಲ್ಲಿ ಎಲ್ಲಿ? ಏ ಅದು ಹಾವು ಕಣಯ್ಯ, ಏನು ನಮ್ಮ ಸೋದ್ರ ಮಾವನ? ಏ ಕಚ್ಬಿಡ್ತದೆ ಅಲ್ಲಪ್ಪ ಶಿಷ್ಯ. ಎಲ್ಲಯ್ಯ ಒಂದು ಹಾವು ಸಿಕ್ಕಿಲ್ವಲ್ಲ? ಆ ಗಿರಾಕಿನೂ ಇಲ್ಲ, ಹಿಂಗಾದ್ರೆ ಹೆಂಗೆ?
ಹುಡ್ಕಣ ಹುಡ್ಕಣ
ಈ ಊರಲ್ಲಿ ಇಲಿನೇ ಕಾಣ್ತಾ ಇಲ್ಲ, ಹಾವೆಲ್ಲಿ ಸಿಗ್ತವೆ? ಹಾಂ
ಸಿಗುತ್ತೆ, ಹುಡುಕಿದ್ರೆ ಸಿಗುತ್ತೆ.
ಹ್ಞೂ ಶಿಷ್ಯ ಕಾಲೆಲ್ಲ ನೋಯ್ತೈತೆ, ಒಂದು ಕೆಲಸ ಮಾಡಮ್ಮ, ಕುಂತ್ಕೊಂಡು ಪುಂಗಿ ಓದ್ತೀನಿ, ಹಾವಾದ್ರೂ ಬರಲಿ ಗಿರಾಕಿನಾದ್ರೂ ಬರಲಿ ಅಲ್ವಾ? ಬಾ ಕೂತ್ಕೋ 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 ಕೂತ್ಕೋ. ಏ ಈಗ ಏನೋ ಶಿಷ್ಯ ಪುಂಗಿ ಓದ್ತಾ ಇದ್ರೆ ನಿದ್ದೆ ಮಾಡ್ತಾ ಇದೆಯಲ್ಲೋ?
ನೀವು ಪುಂಗಿ ಓದೋದು ನಿದ್ದೆನೇ ಬರುತ್ತೆ, ಹಾವು ಬರ್ತಾ ಇಲ್ವಲ್ಲ.
ನೀನೇ ಹಿಂಗ ಅನ್ಬಿಟ್ರೆ ಹಂಗೆ ಗಿರಾಕಿ ಬರ್ತಾರಾ?
ಬರುತ್ತೆ ಬರುತ್ತೆ, ಹಾವುನು ಬರುತ್ತೆ, ಗಿರಾಕಿನೂ ಬರುತ್ತೆ.
ಹಾ ಹೌದಾ
ಇವತ್ ಕೈ ತುಂಬಾ ದುಡ್ಡೆ
ಹೌದಾ? ಹಾ ನಾಗರಾವ್ ಬರ್ತದ ಹೆಬ್ಬಾವ?
ಎಲ್ಲ ಬರುತ್ತೆ.
ಬರ್ಲಿ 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 ಬರ್ಲಿ.
ಗುರುಗಳೇ ಹಾವು! ಗುರುಗಳೇ ಅವ್ರ ಮನೇಲಿ ಹಾವು ಸೇರ್ಕೊಂಡಿದೆ, ಗಿರಾಕಿಗಳು ಬರ್ತಾ ಇದೆ ಗುರುಗಳೇ. ಓ ಹೌದು
ಗಿರಾಕಿ ಬರ್ತಾವ್ರಲ್ವಾ? ಹಾ, ಅವ್ನು ನೋಡೋಕೆ ಹೆಬ್ಬಾವ್ ಇದ್ದಂಗೆ ಅವನೇ.
ಹೌದು,
ಅವ್ರ ಮನೆ ನಾಗರಾವೇ ಸೇರ್ಕೊಂಡಿರ್ಬೇಕು.
ಇರ್ಬೋ ಹೌದು ಇರ್ಬೋದು.
ಹಾ ಹಾ ಓದ್ಲಾ?
ನೀವು ಊದಿ ಗುರುಗಳೇ, ಊದಿ.
ಏ ಬಂದ್ರಲ್ಲೇ ನಮ್ಮೂರ್ನಾಗೆ ಅಂತಂತ ಹಾವುಗಳು ಹಿಡ್ದಿದ್ದಾರೆ ನಮ್ಮ ಗುರುಗಳು, ನಾವು ಎದ್ರಕಂತ ಇದ್ದೀವಿ. ಲೇ ಹಾವು ಅಂದ್ರೆ ಅಷ್ಟೊಂದು ಭಯನಲ್ಲ ನಿನಗೆ? ಆ ನಿನಗೂ ಅಷ್ಟೊಂದು ಭಯನಲ್ಲ?
ನನಗೂ ಭಯನೇ.
ನಿನಗೂ ಭಯನಲ್ಲ? ಇಂಥ ಗುರುಗಳು ಇರ್ಬೇಕಾದ್ರೆ ನಾವ್ ಯಾಕ್ರ ಭಯ ಪಡ್ಬೇಕು? ಗುರುಗಳೇ
ಏನಪ್ಪಾ ನಿನ್ ಸಮಸ್ಯೆ?
ಗುರುಗಳೇ, ನಮ್ಮ ರೂಮ್ನಾಗೆ ಹಾವು ಸೇರ್ಕೊಂಡ್ಬಿಟ್ಟಿದ್ ಗುರುಗಳೇ. ಈ ನನ್ನ ಮಕ್ಕಳು ಇವ್ರು ಎದ್ರುಕೊಳ್ಳೋದಲ್ಲದೆ ನನ್ನ ಭಯ ಬೀಳಿಸ್ತಾರೆ ಗುರುಗಳೇ. ಈ ಊರ್ನಾಗೆ ಯಾರು ಹಾವು ಹಿಡಿಯೋರು ಯಾರು ಇಲ್ವಂತೆ. ನೀವೇನೋ ಒಳ್ಳೆ ಹಾವು ಹಿಡಿಯೋ ಕಲಾವಿದರಂತಲ್ಲಪ್ಪ ಗುರುಗಳೇ, ಅದಕ್ಕೆ ಹುಡ್ಕೊಂಬಂದೆ ಗುರುಗಳೇ.
ಈ ಊರಲ್ಲಿ ನನ್ ಬಿಟ್ರೆ ಯಾವನವನೇ ಹಾವಿಡಿಯವನು? ನಾಗರಾವಿರ್ಲಿ, ಕ್ಯಾರೆ ಹಾವಿರ್ಲಿ, ಕೊಳಕ ಮಂಡ್ಲ ಇರ್ಲಿ, ಹೆಬ್ಬಾವಿರ್ಲಿ, ಹಂಗೆ ಕೈ ಹಾಕಿ ಎಳೆದ ಬಿಡ್ತೀನಿ. ಆ ನಾನಿರುವುದೇ ನಿಮಗಾಗಿ, ನಿಮ್ಮ ರಕ್ಷಣೆಗಾಗಿ, ನಿಮ್ಮ ಹಾವು ಹಿಡಿಯುವುದಕ್ಕಾಗಿ.
ಅಯ್ಯೋ ಗುರುಗಳೇ, ನಮ್ಮವಲ್ಲ ಗುರುಗಳೇ, ರೂಮ್ನಲ್ಲಿರೋ ಹಾವು ಗುರುಗಳೇ.
ಹ್ಞೂ, ನಿಮ್ಮ ರೂಮ್ನಲ್ಲಿರೋ ಹಾವು ಹಿಡಿಯೋಕೇನೆ.
ಅಯ್ಯೋ ಭಯ ಬಿದ್ದೋಗ್ಬಿಟ್ಟಿದ್ದೆ ಮಗ, ನಾನು ಭಯ ಬಿದ್ದೋಗ್ಬಿಟ್ಟಿದ್ದೆ ಯಾವ ಬಗ್ಗೆ ಮಾತಾಡ್ತವ್ರೆ ಅಂತ.
ನಾವು ಅಷ್ಟೇ.
ಏನ್ ಗುರುಗಳೇ ನೀವು? ಗುರುಗಳೇ ಓಸಿ ಬೇಗ ಬಂದ್ಬಿಡಿ ಗುರುಗಳೇ. ಏ ನಡೀರಲ್ಲಿ.
ಒಳ್ಳೆ ಬಕರ ಸಿಕ್ಕಿದೆ, ಒಳ್ಳೆ ಕಲೆಕ್ಷನು.
ಹ್ಞೂ ಕಣೋ, ಹಿಂಗೆಲ್ಲ ಪುಂಗಿ ಉದ್ದಿದ್ರೆ ನಮ್ಮ ಹೊಟ್ಟೆಪಾಡು ನಡಿಬೇಕಲ್ಲ.
ಹೌದೌದು,
ಹಾಂ, ಇಲ್ಲ ಅಂತಂದರೆ ಚಿತ್ರಾನ್ನನೇ ಗತಿ.
ಹೌದು.
ನೈಂಟಿ ವಡಿ ಪಲ್ಟಿ ವಡಿ, ನೈಂಟಿ ವಡಿ ಪಲ್ಟಿ ವಡಿ. ನಡಿ ಮುದಿ ಶಿಷ್ಯ ನಡಿ. ಲೇ ಶಿಷ್ಯ, ನನ್ನ ಪುಂಗಿ ಸೌಂಡ್ಗೆ ಹಾವು ತಲೆ ಅಲ್ಲಾಡಿಸ್ತದೆ, ನೀನೇ ಅಲ್ಲಾಡಿಸ್ತೀಯಲ್ಲೋ?
ಹ್ಞೂ, ನಿಮ್ ಪುಂಗಿ ಸೌಂಡ್ಗೆ ಎಲ್ಲ ಅಲ್ಲಾಡ್ತದೆ.
ಹ್ಮ್, ಅಳ್ಳಾಡದ ನನ್ನ ಪುಂಗಿ ಸೌಂಡ್ಗೆ ಎಲ್ಲ ಉದುರೋಯ್ತವೆ.
ಆ ಗುರುಗಳೇ, ಏನು ಹಾವು ಹಿಡಿಯಕ್ಕೆ ಬರುತ್ತಾ ನಿಮಗೆ?
ಯಾಕೋ?
ಪುಂಗಿ ಮೇಲೇನೆ ಹೋಗ್ತಾ ಇದ್ರೆ ನಾವು ಮೇಲೆ ಓಡಾಡ್ತಾವ, ಅದು ಓಡಾಡ್ ಕೆಳಗೆ.
ಹ್ಞೂ, ಅದು
ಏನು
ಸೆಡೆ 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 ಸೆಡೆ.
ಎಲ್ಲಿ ಎಡೆಲ್ಲ ಎಡೆ ಅದು ಗುದ್ದು ಮಟ್ಟೆ ಅದು.
ಅಪ್ಪ ಗುದ್ಮೊಟ್ಟೆ ನಾಗರಾಜ, ಜೀವನೇ ತೆಗೆದ್ಬಿಟ್ಟಿದ್ದಲ್ಲಪ್ಪ, ಬಾಯಿಗೆ ಬಂದ್ಬಿಟ್ಟಿತ್ತಲ್ಲಪ್ಪ ಜೀವ. ಹ್ಮ್.
ಶ್ರೀಕಂಠ, ಲೇ ಶ್ರೀಕಂಠ, ಒಂದೇ ಒಂದ್ಸಲಿ ಜೀವನದಲ್ಲಿ ಗೋವಾ ಹೋಗ್ಬೇಕು ಕಂಡ್ಲಾ?
ಹೇಳೋ. ನನಗೂ ಆಸೆ ಕಣ ಗೋವಾಗೆ ಹೋಗ್ಬೇಕಂತ.
ಲೋ ಮಗ, ನಾನು ಕ್ಯಾಸಿನೋಗೆ ಹೋಗ್ಬೇಕಣ.
ಓ ಕ್ಯಾಸಿನೋ
ಲೇ
ಕ್ಯಾಸಿನೋ ಕ್ಯಾಸ್
ಅಂತ ಅವನಿಗೆ.
ಕ್ಯಾಸಿನೋ.
ಕ್ಯಾಸಿನೋ ಅಲ್ಲ ಕಣ್ಲ, ಕ್ಯಾಸಿನೋ.
ಮತ್ತೆ
ಅಯ್ಯೋ,
ಎಲ್ಲಿಂದ ಕರ್ಕೊಂಬಂದ್ಲ ಅವನ್ನ? ಥೋ,
ಈ ನನ್ನ ಮಕ್ಳು ಹೇಳೋದು ಒಂದೊಂದು ಅರ್ಥ ಆಗಲ್ಲಪ್ಪ, ನನಗಂತೂ ಒಂಚೂರು ಅರ್ಥ ಆಗಿಲ್ಲ.
ಅಯ್ಯೋ ಅಲ್ಲ, ಇವನ್ಗೆ ಹೇಳೋದು ಒಂದೇ, ಹೇಳಿಲ್ಲ ಅಂದ್ರೂ ಒಂದೇ. ಆ ಗೋವಾ ಕರ್ಕೊಂಡೋದ್ರೆ ಇವನು ಎಲ್ಲೆಲ್ಲೋಯ್ತಾನೋ, ನನಗೆ ಭಯ ಆಯ್ತದ ಕಣ್ಲ.
ಹೌದೇನಾ?
ಏ ಥೋ, ಏನಾನ ಮಾತಾಡ್ತಾನ ಹೋಗಪ್ಪ.
ಹಾ. ಓ ಓ ಫುಲ್ಲು ಫುಲ್ಲು.
ಗುರುಗಳೇ, ಕೊನೆಗೂ ಬಂದ್ಬಿಟ್ರಲ್ಲ ಗುರುಗಳೇ.
ಗುರುಗಳೇ, ಹೆಂಗೋ ಬಂದ್ಬಿಟ್ರಲ್ಲ ಗುರುಗಳೇ.
ಎಲ್ಲಾರ್ಗೂ ನೋಡಿ ನರನಾಡಿಗಳೆಲ್ಲ ಅಳ್ಳಾಡ್ತವೆ ಗುರುಗಳೇ.
ಹುಡ್ಕೊಟ್ಬಿಡಿ ಗುರುಗಳೇ.
ಏ ನೀವು ವಯಸ್ಸಿನ ಹುಡುಗರು, ನೀವು ಅಳ್ಳಾಡಿಸ್ಬಾರ್ದು. ನಾನೀಗ ಅದಕ್ಕೆ ಅಳ್ಳಾಡಿಸ್ತೀನಿ ನೋಡ್ಕ ಈಗ. ಆ ಅಳ್ಳಾಡಿಸ್ತೀನಿ.
ಅಳ್ಳಾಡ್ಸಿ ಗುರುಗಳೇ.
ಸಿಕ್ತು ಸಿಕ್ತು. ಏ ಇಲ್ಲ ಬರ್ರೋ, ಅದು ತೆಂಗಿನ ಗರಿ ಕಂಡು ಬಂದ್ರು.
ಅಯ್ಯೋ, ಯಾವ್ದೋ ಮರೆ ಅವ ಗುರುಗಳೇ.
ಹಾವು ಅಂತಂದ್ರು
ಹಾವು ಹಾವು ಅಂತ ಹೆಂಗಿರ್ರಿ ಗುರುಗಳೇ, ಇಷ್ಟೋ ಭಯ ಇಕ್ತಿರಲ್ಲ ಗುರುಗಳೇ.
ಏ ತೆಂಗಿನ ಗರಿ ಕಣೋ ಅದು.
ಅಯ್ಯೋ
ಹ್ಮ್
ಗುರುಗಳೇ, ಅದೇ ಅಲ್ಲೇ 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 ಇದ್ದಿದ್ದು ಗುರುಗಳೇ ನೋಡಿ.
ಹಾ ನೋಡ್ತೀನಿ ನೋಡ್ತೀನಿ ನೋಡ್ತೀನಿ, ನಮಗೂ ಎದುರಿಸ್ತೀರಲ್ಲೋ.
ಅಯ್ಯೋ ಗುರುಗಳೇ, ಯಾವ ಹಾವಾಡಿಗ್ರು ನೀವು ಹೆಂಗೆ ಗೊತ್ತೀರಾ?
ಹ್ಞೂ ಅಭ್ಯ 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 ಸಿಕ್ತ ಸಿಕ್ತ. ಏ ಏ ಏ ಇಲ್ಲ ಬಂದ್ರು ಅದು ಹಗ್ಗ
ಓ ಗುರುಗಳೇ, ಅಯ್ಯೋ ಯಾವ್ದೋ ಕರ್ಮ ಇದು, ಏನ್ರೋ ಇದು?
ಹಗ್ಗ ಕಂಡು ಬಂದ್ರು.
ಏ ದಿವಾ ಇಳಿತಾರ ಇಲ್ವಾ ಅವರು?
ಏ ಹಿಡಿತೀನಿ ಸುಮ್ಮನಿರು.
ಹಿಡೀರಿ ಗುರುಗಳೇ. ಏ ಏನಾಯ್ತಪ್ಪ ಅದೇ, ಏನೆಲ್ಲ ಗೊತ್ತಾಯ್ತಲ್ಲ ಬಾಯಿಗೆ.
ಸುಮ್ಮನೆ ಇರು, ಸುಮ್ಮನೆ ಇರು.
ಅಯ್ಯೋ ಗುರುಗಳೇ,
ಬಂದ್ರು ಬಂದ್ರು, ಬಾಲ ಕಾಣ್ತೈತೆ ನೋಡ್ರು ಅಲ್ಲಿ. ಬಾಲ ಏ ಹೊಂಟೋಯ್ತದೆ ಏ ಅಲ್ಲೈತೆ, ಸುಮ್ಮನೆ ಸುಮ್ಮನಿರು, ನಾನು ಊದ್ತೀನಿ.
ಎಲ್ಲಿ ಗುರುಗಳೇ? ಬೇಗ ಹಿಡೀರಿ ಗುರುಗಳೇ.
ಏ ಗುರುಗಳೇ, ಬಂದ್ರು ಬಾಲ.
ಗುರುಗಳೇ, ಏನ್ ಗುರುಗಳೇ ಈ ತರ ಭಯ ಇಕ್ತಿರಲ್ಲ ಗುರುಗಳೇ,
ಏ ನೀವು ಎದುರಿಸ್ತೀರಿ, ನಾನು ಎದುರಿಸ್ತೀರಲ್ಲೋ.
ಏನ್ರೋ ಇದು?
ಏ ಏ ಬಾಲ ಕಾಣ್ತೈತೆ ಕಣೋ, ನಾನು ಹಿಡಿತೀನಿ ನೋಡೋ ಈಗ ಪುಂಗಿ.
ಗುರುಗಳೇ, ಫಸ್ಟ್ ಬಾಲ ಎಲ್ಲ ಹಾವು ಹಿಡ್ಕೊಡ್ರಿ, ಫಸ್ಟ್ ಹಾವು ಹಿಡ್ಕೊಂಡ್ ತಗೊಂಡೋಗ್ರಿ.
ಏ
ಹಿಡ್ಕೊಂಡು ಹೋಗಿ ಗುರುಗಳೇ ಫಸ್ಟು.
ಆಯ್ತು ಸುಮ್ನಿರೋ, ಯಾಕ್ರೋ ಎದುರಿಸ್ತೀರೋ ನನಗೆ?
ಓ ಏನ್ ಗುರುಗಳೇ, ಹಾವಾಡಿಗಾಗಿ ನೀವೇ ಹಿಂಗೆ ಇರ್ಕೋತಿರಲ್ಲ ಗುರುಗಳೇ. ಏ ಶ್ರೀಕಾಂತ, ಈ ನನ್ನ ಮಗ ಎಡೆ ಎತ್ತಿರ ಹಾವು ಹಿಡಕ್ ಬಾರೋ ಅಂದ್ರೆ ನೋಡಕ್ ಒಳ್ಳೆ ಸೆಡೆ ಇದ್ದಂಗ ಅವನಲ್ಲ ಅವನು.
ನನಗೂ ಹಂಗೆ ಅನಿಸ್ತೈತೆ, ಆ ವಿಡಿಯೋ ಬರಲ್ಲ ಇವನಿಗೆ.
ಅಲ್ಲ, ಮಾತಿ ಮುಚ್ಚೆ ಬಾಲ ಕಾಣ್ತೈತೆ, ತಲೆ ಕಾಣ್ತೈತೆ, ಕಣ್ ಕಾಣ್ತೈತೆ ಅಂತನಲ್ಲ ಅವನು.
ಅಲ್ಲ, ಆ ವಿಡಿಯೋಕ್ಕೆ ಬಂದು ಆ ವಿಡಿಯೋ ಬೇಕು, ಆ ಬಾಲ ತೋರಿಸಿದ್ರೆ ನಮಗೆ.
ನನಗೂ ಭಯ ಆಯ್ತೈತೆ, ನಾವು ವಿಡಿಯೋ ಥರ ಕಾಣಿಸ್ತಿಲ್ಲ.
ನನಗೇನೋ ಡೌಟ್ ಕಣೋ ಏನೋ.
ಏನೇ ಆಗ್ಲಿ ಲಾಸ್ಟ್ ಒಂದ್ಸಲಿ ನೋಡೋಣ. ಇವನೇನಾರ ಹಾವು ಹಿಡ್ದಿಲ್ಲ ಅಂತ ಅಂದ್ರೆ ಈ ನನ್ನ ಮಗನ್ ನಾವೇ ನಾಯಿ ಚಚ್ಚನ್ ಚಚ್ಚಾಕ್ಬಿಟ್ಟು ಕಳ್ಸ್ಬಿಡೋಣ. ನಡೀರಿ ನಡೀರಿ.
ಸರಿ ಮಗ, ಬಾ ಮಗ.
ಆ ಗುರುಗಳೇ, ಚೆನ್ನಾಗಿದ್ದೀರಾ?
ಏ ಚೆನ್ನಾಗಿದ್ದೀನಿ ಕಣಪ್ಪ.
ಹ್ಞೂ ಚೆನ್ನಾಗಿದ್ದೀರಾ? ಅಲ್ಲ ಗುರುಗಳೇ, ಬಾಯಿ ಬರ್ಸ್ಬಿಟ್ಟಿರಲ್ಲ ಗುರುಗಳೇ.
ಹಾಂ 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 ಏ
ಇನ್ನೂ ಒಂದು ಐದು ಸಾವಿರ ರೂಪಾಯಿ ಜಾಸ್ತಿ ಆಗ್ಲಿ ಏನ್ರ?
ಹಾಂ
ಹಾ, ಆಗ್ಲಿ ಆಗ್ಲಿ ಆಗ್ಲಿ.
ಏನ್ರ ನಿಮ್ ಬರೋ ಬೋನಸ್ ಅಲ್ಲಿ ನೂರು ರೂಪಾಯಿ ಇನ್ನೂರು ರೂಪಾಯಿ
ಆಗ್ಲಿ,
ಹಾ,
ಜಾಸ್ತಿ ಕೊಟ್ಬಿಟ್ರ ಕೊಟ್ಬಿಡ್ತೀನಿ ಗುರುಗಳೇ.
ಕೊಟ್ಬಿಡೋಣ.
ಹಾಂ
ಆದ್ರೆ ಅವು ಮಾತ್ರ ಹಿಡ್ಕೊಂಡೋಗಿ ಗುರುಗಳೇ,
ಹಾವು ಮಾತ್ರ ಕೊಟ್ಬಿಡಿ ಗುರುಗಳೇ.
ಏ ಏ ಏ ಏ ಏ ಹಿಡಿತೀನಿ ಸುಮ್ಮನಿರೋ ಈಗ.
ಕೈ ಮುಗಿತೀನಿ, ಈ ತರ ಭಯ ಎಕ್ಸ್ಬೇಡಿ
ಇದೊಂದು ಸಾರಿ ಚಾನ್ಸ್ ಕೊಡ್ರು.
ಗುರುಗಳೇ.
ಬಾಲ ಕಾಣ್ತಾ ಇಲ್ವಾ? ಬಾಲ ಕಾಣ್ತಾ ಇಲ್ವಾ?
ಕಾಣ್ತು ಕಾಣ್ತು.
ಮತ್ತೆ ಹಿಡ್ದೆ ಹಿಡ್ತೀನಿ ಕಣ, ಹಿಡಿತೀನಿ. ಗಾಬರಿ ಆಗ್ಬೇಡಿ ನೀವು. ನೀವು ನಮಗೂ ಗಾಬರಿ ಮಾಡ್ತೀರ ಕಣ್ರು, ಹಿಡಿತೀನಿ.
ಗುರುಗಳೇ
ಚಾನ್ಸ್ ಕೊಡಿ ಒಂದ್ಸಲಿ, ಹಿಡಿತೀವಿ.
ಹಾಂ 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 ಹಾಂ
ಗುರುಗಳೇ ಇದೊಂದು ಚಾನ್ಸು ಕೊಡ್ತೀವಿ, ಹಿಡಿದ್ಬಿಡಿ ಗುರುಗಳೇ.
ಲಾಸ್ಟ್ ಚಾನ್ಸ್ ಗುರುಗಳೇ, ಹಿಡ್ಕೊಟ್ಬಿಡಿ.
ಹಾಂ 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 ಏ ಏ ನಡ್ರ, ಬರ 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 ಬರ.
ಬಂದ್ರ ನೋಡೇ ಬಿಡೋಣ, ನಡೀರಿ ಗುರುಗಳೇ. ಅವಲ್ಲ ಬಂದ್ರು ಯಾವ್ದೋ ಕಡ್ಡಿ. ಅಯ್ಯೋ ಗುರುಗಳೇ ಬನ್ನಿ ಗುರುಗಳೇ. ಅಯ್ಯೋ ನಮ್ಮ
ನಮ್ಗೆ ಆವರಿಸ್ತಿರಲ್ಲ.
ಬನ್ನಿ ಗುರುಗಳೇ, ಆವಲ್ಲ. ಅಯ್ಯೋ ಬನ್ನಿ ಗುರುಗಳೇ.
ಏನಪ್ಪ ಹಿಂಗೆ ಎದುರಿಸ್ತೀರಾ ನೀವು? ನಾವೇನು ಹಾವು ಹಿಡಿಕೋ ಹಾವು ಹಿಡಿಬೇಕೋ ಬೇಡವಾ?
ಅಯ್ಯೋ ಇಲ್ಲಪ್ಪ ಗುರುಗಳೇ, ಬನ್ನಿ ಗುರುಗಳೇ.
ಅಯ್ಯಪ್ಪ ಬಾರೋ ಶಿಷ್ಯ, ದೂರ ದೂರ ಹೋಯ್ತಿಯಲ್ಲ. ಏ ಬಾರೋ ಶಿಷ್ಯ, ಅವರು ಓಡೋಯ್ತಾರಂತ ನೀನು ಹೋಯ್ತಿಯಲ್ಲೋ.
ಏನ್ ನಮ್ ಕರ್ಮನೋ.
ಅಯ್ಯೋ, ಹಾವು ಹಿಡಿಲೇಬೇಕು, ಇಲ್ಲ ಅಂದ್ರೆ ಹಾವು ಬಿಡ್ತಾರೆ ನಮ್ಗಿಲ್ಲವ್ರು ಈಗ.
ಮಗ ಅವ್ನು ಕಣವನು
ಏ ಸಿ ಸಿ ಏ ಬರ್ರೋ ಬರ್ರೋ, ಹಾವು ಸಿಕ್ತು ಬರ್ರೋ, ಹಾವು ಸಿಕ್ತು ಬರ್ರೋ ಬರ್ರೋ ಬರ್ರೋ.
ಅವು ಸಿಕ್ಬಿಡ್ತಂತೆ ಕಣ್ರೋ. ಎಲ್ಲಿ ಗುರುಗಳೇ?
ಅಯ್ಯೋ ಅಯ್ಯಪ್ಪ, ಅಯ್ಯೋ ಶಿವನೇ, ಯಾರಿಗ್ ಬೇಕಪ್ಪ ಶಂಭುಲಿಂಗ? ಹಾಂ, ಜೀವನದಲ್ಲಿ ಮೋಸ ಮಾಡಬೇಕು, ನಕಲಿ ಮಾಡಬೇಕು, ಆದರೆ ಆವಾಡಿಗ ಅನ್ಕೊಂಡು ನಕಲಿ ಮಾಡೋಕ್ಕಾಗಲ್ಲ. ಏನೋ ಒಂದು ಕ್ವಾಟ್ರು ಎಣ್ಣೆಗೂ ಒಂದು ಬಿರಿಯಾನಿಗೂ ಆಸೆ ಪಟ್ಬಿಟ್ಟು ಸುಮ್ಮನೆ ಆವಾಡಿಗ ಅನ್ಕೊಂಡು ಬಂದೆ. ಆ ನನ್ನ ಮಗೊಂದು ಹಾವು ನನಗೆ ಸಿಗಿಸ್ಬಿಟ್ಟಿತ್ತಲ್ಲಪ್ಪ. ಈ ನನ್ನ ಮಕ್ಕಳು ಕೈಗೆ ಏನಾದ್ರು ಸಿಗಾಕಬಿಟ್ರೆ ನನಗೆ ಡಬಲ್ ಧಮಾಕನೇ ಗ್ಯಾರಂಟು. ಈಗ ಎಸ್ಕೇಪ್ ಆಗದೆ.
ಏ ಮುದ್ಯಾ, ಆ ನನ್ನ ಮಗ ಎಲ್ಲಾರ್ಗು ನಮ್ಮ ಜೀವದ ಮೇಲೆ ನಮಗೆ ಜಿಗುಪ್ಸೆ ಏನಂತಾರ ಹೇಳ್ರೋ, ನಂಗೆ ಗೊತ್ತಾಗ್ತಾ ಇಲ್ಲ.
ಜಿಗುಪ್ಸೆ ಜಿಗುಪ್ಸೆ ಬಂದು ಅವನು ಪುಂಗಿ ಉಡ್ದವನಲ್ಲಪ್ಪ, ಬಂಗಿ ಹೊಡೆಯವನು.
ಆ ಜಿಗುಪ್ಸೆ ಜಿಗುಪ್ಸೆ ಬರ್ಸ್ಬಿಟ್ಟ ಕಣಪ್ಪ. ಅಯ್ಯೋ ಅಯ್ಯೋ,
ಬಂಗಿ ಹೋದವನ್ನೆಲ್ಲ ಕರ್ಕೊಂಡ್ ಬಂದ್ಬಿಟ್ರೆ ನೀವು ಹೆಂಗ್ಯೋ.
ಏನೋ ಹೊಟ್ಟೆ ಪಾಡಿಗೆ ಬಂದೆ.
ಲೇ ಒಂದ್ ಕೆಲಸ ಮಾಡ್ರೋ, ಆ ನನ್ನ ಮಗ ಸಿಕ್ಕಿರೋ ಚಚ್ಚಾಕ್ಬಿಡ್ತಾ ಇದ್ದೋ, ಹೆಂಗೋ ತಪ್ಪಿಸ್ಕೊಂಡ್ಬಿಟ್ಟವನೆ ಪಾಪ. ಈ ಮುದ್ದಿನ ಏನೋ ಮಾಡ್ತೀರಾ, ಬಿಟ್ಬಿಡ್ರ
ಇವನ್ಗೆ ಬಿಡೋದು, ವಯಸ್ಸಾಗೈತೆ ಅಂತ ಸುಮ್ನೆ ಬಿಡ್ತಾ ಇದೀವಿ ಅಷ್ಟೇ.
ಬಿಟ್ಬಿಡ್ರ, ಹೋಗ ಯೋಗ.
ಹೋಗೋ.
ಅಯ್ಯೋ ಹೆಂಗ್ರೋ ಮತ್ತೆ ಹಾವು ಹಿಡ್ಸೋದು, ಅಯ್ಯೋ ರೂಮ್ ಹತ್ರ ಹೆಂಗ್ರೋ ಹೋಗೋದು, ಕೈ ಕಾಲು ನಡುಗ್ತೈತೆ. ಆದ್ರೂ ಒಂದು ವಿಷಯ ಕಣೋ,
ಏನ್ ಹೇಳು?
ಇದಕ್ಕೆಲ್ಲ ಒಂದು ಪರಿಹಾರ ಮಾಡೋರೆ ಜಗ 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 ಬುಲೆಟ್ ಸ್ವಾಮಿ ಅಂತ ಅವ್ರೆ. ಅವ್ರು ಎಂತೆಂಥ ಹಾವುಗಳು ಹಿಡಿದಿದ್ದಾರೆ ಗೊತ್ತಾ?
ಹೌದಾ?
ಅವ್ರನ್ನ ಕರ್ಕೊಂಬರೋಣ ಕರ್ಕೊಂಬರೋಣ.
ಬನ್ನಿ ಹಂಗಾರೆ ಹೋಗೋಣ.
ಏನಂತೀರ ಮಗ?
ಬಾ ಮಗ.
ಏನಂತೀರ?
ಬಾ ಹೋಗೋಣ ನಡಿ.
ನಡೀರಿ
ಆ ವಿಡಿಯೋರ್ನ ಯಾರ್ಯಾರನ್ನ ಕರ್ಕ ಬಂದೆ ಆ ಹಿಡಿತಾ ಇದೀರಲ್ಲೇ, ಇರಲ್ಲಿರೋದ್ ನಾನೇ. ಜಗ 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 ಬುಲೆಟ್ ಹಾವ್ ಸ್ವಾಮಿ. ಹಾ, ಇನ್ನೊಂದ್ಸತಿ ಆ ವಿಡಿಯೋರ್ನ ಅವ್ರನ್ನ ಇವ್ರನ್ನ ಅಂತ ಕರ್ಕ ಬಂದು ಹಿಡಿದ್ರೆ ಇದೇ ಪರಿಸ್ಥಿತಿ ಆಗೋದು. ಇನ್ನೊಂದ್ಸತಿ ಎಲ್ಲೇ ಹೋದ್ರು ಆ ವಿಡಿಯೋರ್ನ ಮಾತ್ರ ಕರ್ಸಿ, ಆ ವಿಡಿಯೋರ್ನ ಕರ್ಸಿದ್ರೆ ಮಾತ್ರ ಆ ಹಿಡಿತಾರೆ. ಇಲ್ಲ ಅಂದ್ರೆ ನಂತರ ಯಾರು ಸಿಗಲ್ಲ ನಿಮ್ಗೆ. ಇದೇ ಜಗ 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 ಬುಲೆಟ್ ಹಾವ್ ಸ್ವಾಮಿ.
ಸ್ವಾಮಿಗಳೇ, ಕೊನೆಗೆ ಹಾವು ಹಿಡಿಬಿಟ್ರ ಸ್ವಾಮಿಗಳೇ.
ತೋರ್ಸಿ ಸ್ವಾಮಿ ಹಾವುಗಳು.
ತೋರಿಸಿ. ಅವಳು ತೋರಿಸ್ಬೇಕೇನಪ್ಪ ಅವನ
ತೋರಿಸಿ ಸ್ವಾಮಿ, ತೋರಿಸಿ ಸ್ವಾಮಿ.
ತೋರ್ಸಿ ಸ್ವಾಮಿ.
ಅವು ನೋಡಿದ್ರಾ? ಜಗ ಜಗ ಬುಲ್ಲೋಟ್ ಸ್ವಾಮಿದಾವು. ಎಲ್ಲೂ ಯಾರನ್ನು ಕರ್ಸ್ಬೇಡಿ, ನನ್ನನ್ನೇ ಕರ್ಸಿ.